ಹಲೋ ಹಲೋ ರಶ್ಮಿ, ಚೆನ್ನಾಗಿದ್ದೀವ? ಓ ಲತಕ್ಕ, ಚೆನ್ನಾಗಿದ್ದೀನಿ ಅಕ್ಕ, ನೀವ್ ಹೇಗಿದ್ದೀರಾ? ಬಾವನ್ ಫೋನ್ ಅಲ್ವಾ ಇದು? ಹ್ಞೂ, ನನ್ನ ಫೋನಲ್ಲಿ ಚಾರ್ಜ್ ಇರ್ತಿತ್ತಿಲ್ಲ, ಅದಕ್ಕೆ ಬಾವನ್ ಫೋನಲ್ಲಿ ಮಾಡಿದೆ ಕಣವ. ಬಾವ ಚೆನ್ನಾಗಿದ್ದಾರಾ? ಹ್ಞೂ ಚೆನ್ನಾಗವ್ರೆ. ಚಾರ್ಜ್ ಇಲ್ಲ, ಚಾರ್ಜ್ ಹಾಕು ಅಂದ್ಬಿಟ್ಟು ಇಲ್ಲೇ ಹಾಕ್ಬಿಟ್ಟು ಹೋಗಿದ್ರು. ನನ್ನ ಫೋನಲ್ಲಿ ಚಾರ್ಜ್ ಇತ್ತು ಇವತ್ತು ಇತ್ತಿಲ್ವಲ್ಲ ಅಂದ್ಬಿಟ್ಟು ಬಾವನ್ ಫೋನಲ್ಲಿ ಮಾಡಿದೆ ಕಣವ. ಎಷ್ಟೊತ್ತಿಗೆ ಬರ್ತಾ ಇದ್ದೀರಿ ಅಕ್ಕ? ಇವತ್ತು ಬರಲ್ಲ ಅಕ್ಕ, ನಾಳೆ ಎಲ್ಲ ಕೆಲಸ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಬರ್ತೀವಿ. ಏ ಮತ್ತೆ ಬರ್ತದೆ ಅಂತ ಅಂತಲ್ಲ ಅಜ್ಜಿ, ಮತ್ತೆ ಬಂದ್ರವ ಇವತ್ತೇ ಸಂಜೆ ಮನೆಗೆ. ಇವತ್ತೇ ತಾಸಿ ಗುಡ್ಸಿ ಮಾಡ್ಬಿಟ್ಟು ಸಂಜೆ ಮೇಲೆ ದೀಪ ಹಚ್ಬಿಟ್ಟು ಒತ್ಲಂತೆ ಬಂದ್ಬಿಡಿ. ಡ್ಯೂಟಿ ಮುಗಿದ್ಬಿಟ್ಟು ಮಾದೇವ ಮನೆಗೆ ಬರ್ತಾರಲ್ಲ, ಬಂದ ತಕ್ಷಣ ಬಂದ್ರವ. ಆ ನೋಡ್ತೀನಿ ಅಕ್ಕ, ಆ, ನೋಡ್ತೀನಿ. ನಾನು ಬೆಳಿಗ್ಗೆ ಬರೋಣ ಅನ್ಕೊಂಡಿದ್ದೆ ಅಕ್ಕ. ಆ, ನಾಳೆ ಎಲ್ಲ ತಾರಿಸಿ ಎಲ್ಲ ಮನೆ ಕ್ಲೀನ್ ಮಾಡಿ ಆ, ದೀಪ ಹಚ್ಬಿಟ್ಟು ಮತ್ತೆ ಬರೋಣ ಅಂತ ಅನ್ಕೊಂಡಿದ್ದೆ. ಆ, ಹಂಗಾರೆ ಹೆಂಗ್ ಮಾಡ್ಗೊತ್ತಾ, ಒತ್ಲಂತೆ ಎದ್ದಿ ಮಾಡ್ಬಿಟ್ಟು ಒಂದು ಒಂಬತ್ತು ಗಂಟೆ ಹೊತ್ತು ಬಾ, ಸರಿಯಾ ಅಕ್ಕ? ಖಂಡಿತ, ಮಕ್ಳಿಗೂ ರಜೆ ಇದೆ, ಬರ್ತೀನಿ. ಹ್ಞೂ, ಮೂರು ದಿವಸ ಏನೋ ರಜೆ ಕೊಟ್ಟಿದಾರಂತಲ್ಲ ಬವ್ವ. ಹಾ ಅಕ್ಕ, ಬರ್ತೀನಿ ಅಕ್ಕ. ರಶ್ಮಿ, ಆ, ಬೇಜಾರಾಯ್ತಾ ನಿನ್ಗೆ ಅವತ್ತು ನಾನು ಮಾತಾಡ್ನಿವಲ್ಲ ಅದಕ್ಕೆ? ಯಾವಾಗಕ್ಕ? ಅಯ್ಯೋ ಅದೇ ಕಣ್ಮಗ, ಆ, ಅವತ್ತು ಹೋಗೋ ಹೊತ್ನಲ್ಲಿ ಸರಿಯಾಗಿ ಮಾತಾಡ್ಸ್ನಿವಲ್ಲ, ಅದಕ್ಕೆ ಬೇಜಾರಾಯ್ತಾ ಅಂತ. ಏನಿಲ್ವಲ್ಲ, ಚೆನ್ನಾಗಿ ಮಾತಾಡಿದ್ರಲ್ಲಕ್ಕ, ಅದಕ್ಕೆ ಏನಕ್ಕೆ ಬೇಜಾರು? ನನಗೇನು ಬೇಜಾರೇನಿಲ್ಲ ಅಕ್ಕ. ಅಯ್ಯೋ ಸಾರಿ ಕಣ್ ರಶ್ಮಿ, ನನಗೆ ಏನು ನೋಡಿ ಯಾವಾಗಲೂ ನಾವಿಬ್ರು ಜಗಳ ಆಡ್ಕೊಂಡಿದ್ದಿಲ್ಲ ಒಂಥರ ನನಗೆ ಬೇಜಾರಾದಂಗೆ ಆಯ್ತು ಕಣ್ ರಶ್ಮಿ. ಸಾರಿ ಆಯ್ತಾ. ಅದನ್ನೇನಾದ್ರು ಮನ್ಸಲ್ಲಿ ಮಾಡಿಕೊಂಡು ಬರ್ದಂಗದಳು ಅಂದ್ಬಿಟ್ಟು ಫೋನ್ ಮಾಡಿದೆ. ಬಾ ಅವ್ನು ನೋಡು, ಒಂದು ಮಾತು ಬರ್ತದೆ ಹೋಯ್ತದೆ ಅಂತ ಮಧ್ಯದಲ್ವೇ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದವ, ನಿಂಗೆ ಗೊತ್ತಲ್ಲ. ಆ, ಬಾ ಮಗ, ನಿಂಗೆ ಹೇಳ್ಕೊಡ್ಬೇಕಾ ಬುದ್ಧಿವಂತ ತಾನೆ ನೀನು. ಅಯ್ಯೋ ಆಯ್ತು ಬಿಡಿ ಅಕ್ಕ, ನಾನು ಅದು ಮನ್ಸಲ್ಲೇ ಇಟ್ಕೊಂಡಿಲ್ಲ ಅಕ್ಕ. ನಾನು ಅವತ್ತಿಂದನೂ ಎರಡು ಸಲ ಫೋನ್ ಮಾಡಿದ್ದೀನಿ, ನೀವೇ ಫೋನ್ ಎತ್ತಿಲ್ಲ. ನಾನು ಇರಲಿ, ಏನೋ ಬ್ಯುಸಿ ಇರ್ಬೋದು, ಕೆಲಸ ಏನೋ ಮಾಡ್ತಾ ಇರ್ತಾರೆ ಅಂತ ನಾನು ಸುಮ್ಮನಾದೆ. ಆಯಿತು ಬಿಡಿ ಅಕ್ಕ, ಅದಕ್ಕೆಲ್ಲ ನಾನು ಮನ್ಸಲ್ಲಿ ಇಟ್ಕೊಳ್ಳಲ್ಲ ಅಕ್ಕ, ನಿಮಗೆ ಗೊತ್ತಲ್ಲ, ಅವೆಲ್ಲ ನಾನು ಮನ್ಸಲ್ಲಿ ಇಟ್ಕೊಳ್ಳಲ್ಲ, ನೀವೇನು ವರಿ ಮಾಡ್ಕೋಬೇಡಿ ಅಕ್ಕ. ಆ, ಸರಿನಾ? ಸರಿ ಕಣ್ಮಗ, ಆಯಿತು. ಅದಕ್ಕೆ ಕಣವ ಫೋನ್ ಮಾಡಿದೆ ಬಾ ಅಂದ್ಬಿಟ್ಟು. ಸರಿ ಆಯಿತು ಅಕ್ಕ. ಅಕ್ಕ ಹಾಗೇನೆ ಸ್ಯಾರಿ ತಗೊಂಡಲ್ಲ, ಸ್ಟಿಚ್ಗೆ ಅಂತ ಇಲ್ಲೇ ಕೊಡ್ಲಾ? ಒಂದೇ ದಿನ ಕೊಡ್ತಾರೆ, ಸಂಜೆ ಹೊತ್ತಿಗೆ ಇವಾಗ ಕೊಟ್ಟರೆ ಸಂಜೆ ಹೊತ್ತಿಗೆಲ್ಲ ಕೊಡ್ತಾರಂತೆ. ಫಾಸ್ಟಾಗಿ ಸ್ಟಿಚಿಂಗ್ ಮಾಡ್ತಾರೆ ಇಲ್ಲಿ. ಕೊಡ್ಲಾಕ? ಹಬ್ಬಕ್ಕೆ ಸ್ಯಾರಿ ಹಾಕೋಬೇಕಲ್ಲ ನೀವು. ಆಳ್ತೀರ? ಓಕೆ, ನನ್ನ ಬ್ಲೌಸ್ ಆಗುತ್ತೆ ಅಲ್ವಕ್ಕ ನಿಮಗೆ? ಹ್ಞೂ ಆಗ್ಬೋದು ಮಗ, ಒಂಚೂರ ಒಳಗೆ ಒಂಚೂರು ದೊಡ್ಡದಾಗಿ ಬಿಡ್ಸು, ಒಂಚೂರು ಒಂಚೂರು ತೋಳ ಒಂಚೂರು ಲೂಸಾಗೆ ಮಾಡು ಬಿಡ್ಸಿರು. ಏನಾದ್ರೆ ದೊಡ್ಡದಾದ್ರೆ ಬೇಕಾದ್ರೆ ಹೊಲಿಗೆ ಹಾಕ್ಸ್ಕೊಳಕಾಯ್ತದೆ. ಹಾಂ ಸರಿ ಅಕ್ಕ. ಇವ್ರಿಗೆ ಶೋಭಿತಾ ಅವ್ರಿಗೆ ಮತ್ತು ನಿಮಗೆ ನನಗೆ ಎಲ್ಲ ಇಲ್ಲೇ ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ತಾ ಇದ್ದೀನಿ. ಯಶೋದತ್ತೆಗೆ, ನಾನು ರತ್ನ ರತ್ನಾಂಟಿಗೆ ಮತ್ತು ನಕ್ಷತ್ರಗೆ ಸ್ಟಿಚ್ ಮಾಡಿಸ್ತಾ ಇಲ್ಲ. ಅವ್ರ ಅಳತೆಗೆ ಅವ್ರು ಕೊಟ್ಕೊಂಡು ಹೊಲ್ಸ್ಕೊಳ್ಳಿ ಅಂದ್ಬಿಟ್ಟು. ಹ್ಞೂ ಸರಿ ಕತ್ ಬಿಡವ, ಏನು ಮಾಡಕ್ಕೆ ಬಿಡು, ಅವ್ರ ಅಳತೆ ಎಷ್ಟಿರೋದು ಏನೋ ಹೆಂಗೆ ಹೊಲ್ಸಿಯೇ ಅಳ್ತಿರೋ ಕೇಳ್ದಾನೆಯೇ. ಬೇಡ ಬಿಡು. ಇನ್ನೇನಕ್ಕ, ಬಾವ ಕರ್ಕೊಂಡು ಹೋಗ್ಲಿಲ್ವ ಶಾಪಿಂಗ್ಗೆ? ಅಯ್ಯೋ ನಿಮ್ಮ ಬಾವನ ಹಚ್ಕೊ ಕೂತ್ಕೋ, ಕರ್ಕೊಂಡು ಹೋಗ್ಲಿಲ್ಲ ಕಣ್ಮಗ, ನಾನು ಆಸೆಗಿದ್ದೆ ಹೋಗೋದ ಅಂದ್ಬಿಟ್ಟು ಆ, ಕರ್ಕೊಂಡೇ ಹೋಗ್ಲಿಲ್ಲ. ಅಯ್ಯೋ ಬಿಡಿ ಅಕ್ಕ, ಹಬ್ಬ ಎಲ್ಲ ಕಳೆದ್ಮೇಲೆ ಎಲ್ಲಾದರೂ ಟ್ರಿಪ್ ಹೋಗೋಕ್ಕಾಗುತ್ತೆ. ಆ, ನಾವು ಪ್ಲ್ಯಾನ್ ಮಾಡ್ತಾ ಇದೀವಿ, ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಲ್ವಾ? ಸರಿ ಕಣ್ಮಗ, ಆಯಿತು ಆಯ್ತು. ಅದಕ್ಕೆ ಬೇಜಾರು ಮಾಡ್ಕೋಬೇಡ ಕಣ್ಮಗ. ನಿಜಕ್ಕೂ ನಾನು ಇವಳು ನಾನು ಹೆಂಗೆ ಹೆಂಗೆ ನಿನ್ಕೊಟ್ಟು ನಡ್ಕಡೆ ಹೆಂಗೆ ಹೇಳೋಣ ಅಂತ ಅರ್ಥ ಆಯ್ತಿಲ್ಲ. ಕಮ್ಲಾಟಿ ಸರಿ ಇಲ್ಲ ಕಣ್ಮಗಳು.
ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ತಂದು ಮಡ್ಗದೆ ಏನೇನಾರಿಯ ಥೂ, ನನಗೆ ಸಖತ್ ಬೇಜಾರಾಯ್ತದೆ. ಆಯ್ತು ಬಿಡಿ ಅಕ್ಕ. ನೋಡಿ ಅಕ್ಕ, ಏನಿದ್ರು ನಾವು ನಮ್ಮ ಮನಸ್ಸು ಮಾತು ಕೇಳಬೇಕು ಹೊರತು ಚಾಡಿ ಮಾತು ಕೇಳಬಾರ್ದು ಅಕ್ಕ. ಅವ್ರು ಇವ್ರು ಸಾವಿರ ಹೇಳ್ಕೊಡ್ತಾರೆ, ಅವ್ರು ಹಾಳು ಮಾಡಬೇಕು, ಒಟ್ಟಿಗೆ ಇದ್ದೀವಲ್ಲ ಎಲ್ಲ ಹಾಳಾಗ್ಲಿ ಅನ್ನೋದೊಂದು ಉದ್ದೇಶದಿಂದನೇ ಹೇಳೋದು. ಯಾರೂ ಆ ಥರ ಚಾಡಿ ಹೇಳೋರು ಒಳ್ಳೆ ಉದ್ದೇಶ ಇಟ್ಕೊಂಡು ಹೇಳಲ್ಲ ಅಕ್ಕ. ಅದನ್ನು ನಾವು ಕೇಳ್ಕೋಬೇಕು, ಬಿಟ್ಬಿಡ್ಬೇಕು. ಅದನ್ನೇ ಪಾಲ್ಸಕ್ಕಂತೂ ಹೋಗ್ಬಾರ್ದು ಅಕ್ಕ. ಇವಾಗ ಅವ್ರ ಹತ್ರನೂ ಮಾತಾಡಬೇಡಿ ಅಂತ ಹೇಳೋಕ್ಕಾಗಲ್ಲ, ಮಾತಾಡಬೇಕು, ಕೇಳ್ಕೋಬೇಕು. ಈ ಕಿವಿಲಿ ಕೇಳ್ಕೊಂಡು ಈ ಕಿವಿಲಿ ಬಿಡಬೇಕು ಅಕ್ಕ. ಹಾಗಾದ್ರೆ ಮಾತ್ರನೇ ನಾವು ಜೀವನ ಮಾಡೋಕ್ಕಾಗೋದು. ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಅಕ್ಕ. ಅವ್ರೇನೋ ಹೇಳ್ತಾರೆ, ಅದನ್ನೆಲ್ಲ ಕೇಳ್ಕೊಂಡು ನಾವು ಇಲ್ಲದ ಹೋದ ಸಮಸ್ಯೆನ ಮೈಮೇಲೆ ಹಾಕೊಳಕ್ಕಾಗುತ್ತಕ್ಕ? ಹಾಂ, ಅಯ್ಯೋ ನಿಜ ಕಣ್ ಮಗ, ನಿನ್ನಷ್ಟು ಬುದ್ಧಿವಂತ ನಾನು ಅಲ್ಲ. ಹೋಗಿ ಎಲ್ಲನೂ ಹೇಳ್ಬಿಟ್ಟು ಅವತ್ತು ಮಗ ಸಾವಿತ್ರಜ್ಜಿ ನಿಂಗಜ್ಜಿ ದೊಡ್ಡಜ್ಜಿ ಎಲ್ಲ ಮಾತಾಡ್ಕೊಂಡು ಕೂತಿದ್ರ. ಅದೇ ಇದು ಮಾಂಸ ಮಾಂಸ ಮಾಂಸವದೇನೋ ಅದಿ ಒಂದು ಹೇಳ್ತಿತ್ತಲ್ಲ ಅಜ್ಜಿ, ಮಾಂಸ ತಂದ್ಬಿಟ್ಟು ಅವ್ರ ಅಕ್ಕನ ಮನೆ ತಗೊಂಡೋದ್ರು ಅಂದ್ಬಿಟ್ಟು ಅದನ್ನ ನಾನು ಕಂಪ್ಲಾಂಟಿಗೆ ಸುಮ್ಮನೆ ಹಿಂಗೆ ಅಂತಿತ್ತು ಅಂತ ಹೇಳ್ಬಿಟ್ಟೆ. ಅದನ್ನ ಹೋಗಿ ಫೋನ್ ಮಾಡಿ ಆ ಅಜ್ಜಿಗೆಲ್ಲ ಬೋದಿ, ಸಾವಿತ್ರಜ್ಜಿ ಏನು ಅನ್ಕೊಳಕಿಲ್ಲ, ಗೋವಿಂದ ಹೇಳ್ತಿ ಅಂತ ಚಾಡ್ಗುರ್ಕಿ ಅನ್ಕೊಳಕಿಲ್ಲ ಮಗ, ನನ್ನ ಬಗ್ಗೆ ತಪ್ಪು ತಿಳ್ಕೊಳಕಿಲ್ವ ಅದನ್ನ ಹೇಳ್ಬಿಟ್ಟು ಇವಳು ಬೋದಿದ್ದಾಳಂತಲ್ಲ ಕಮಲಂಟಿ. ಇವತ್ತು ಅಜ್ಜಿ ಹೇಳ್ದಾಗಲೇ ನನಗೆ ಅರ್ಥ ಆಗಿದ್ದು. ಅಜ್ಜಿ ಹೊಸಿ ಬೈತ ನನಗೆ ಭಾಳ ಬೇಜಾರಾಯ್ತು ಕಣ್ಮಗ ನನಗೆ ನಿಜಕ್ಕೂ. ಅಜ್ಜಿ ಬೈದ್ರು ಬೈಲಿ ಬಿಡಿಯಕ್ಕ, ತಿಳುವಳಿಕೆ ಬರಲಿ ಅಂತಲ್ವ ಅವ್ರು ಬೈಯೋದು ನಮಗೆ. ಅಯ್ಯೋ ಬೋದ್ರು ಬೈಲಿ ಕಣ್ಮಗ, ಕಮಲಾಟಿ ಯಾವ ಬುದ್ಧಿ ಕಲ್ತಿದ್ದಳು, ಇಲ್ಲಿಂದ ಅಲ್ಗೆ ಇಲ್ಲಿಂದ ಅಲ್ಗೆ ಬರ್ತಂದಕ್ಕ ಬುದ್ಧಿನೇ ಅವ್ರು ಕಲ್ತಿರೋದು, ಮನೆಯ ಬುದ್ಧಿಯ ಈ ಥರ ಬುದ್ಧಿ ಕಲಿಬೋದ ಮಗ ಇವರು? ಅಕ್ಕ ಅವ್ರು ಇರೋದೇ ಆ ಕೆಲ್ಸಕ್ಕೆ ಅಕ್ಕ, ನೀವೇನೇ ಹೇಳಿ ಅವ್ರು ಇರೋದೇ ಆ ಕೆಲಸಕ್ಕೆ, ತಲೆಗೆ ಎಡ್ಸ್ಕೊಬೇಡಿ ಬಿಡಿ ಅಕ್ಕ, ಅವೆಲ್ಲ ಮನ್ಸಿನ ತೆಗ್ದಾಕಿ. ಸರಿ ಅಕ್ಕ, ನಾವು ಬೆಳಿಗ್ಗೆ ಹೊರಡ್ತೀವಿ ಬೇಗನೆ. ಸರಿ ಕಣ್ ಮಗ. ಮಕ್ಳು ಹೆಂಗಿದಾವು? ಹಾಂ ಚೆನ್ನಾಗಿದ್ದಾರೆ ಅಕ್ಕ. ಬಿಮಲ್ ಏನು ಮಾಡ್ತಾ ಇದ್ದಾನೆ? ಬಿಮಲ್ ಆಟ ಆಡ್ತಾನೆ ಕಣವ. ಚಿನ್ನು? ಆ ಚಿನ್ನು ಸೋಬಿತರ್ ಮನೆ ಇದ್ದಾಳೇನೋ. ಸರಿ ಅಕ್ಕ, ತಿಂಡಿ ತಿಂದ್ರಾ? ಹ್ಞೂ ತಿಂದೆ ಕಣ್ ಮಗ. ಅಯ್ಯೋ ಮುದ್ದೆನೆ ಮಾಡಿದೆ, ಅನ್ನ ಸಾಂಬಾರು ಮುದ್ದೆನೆ ಮಾಡಿದೆ. ಆ ಸರಿ ಅಕ್ಕ, ಇನ್ನೇನು ಸಮಾಚಾರ? ಇನ್ನೇನು ಇಲ್ಲ. ಸರಿ ಅಕ್ಕ, ಮತ್ತೆ ಮಾಡ್ಲಾ? ಹ್ಞೂ ಬುಡವ, ಅದೇನು ನೋಡೋಕು ಪಾಪ, ನಿನ್ಗದು ಏನು ಕೆಲಸ ಇದ್ದದು ಅದೇನು ಮಾಡು, ಆಮೇಲೆ ಮಾಡು. ಒತ್ಲತೆ ಬನ್ನಿ ನಾಳೆಗೆ. ಹಾಂ ಮಾದೇವನ್ಗೂ ಹೇಳು. ಹಾಂ ಅಕ್ಕ, ಹ್ಞೂ ಬಿಡು, ಬೇಡ, ನಾನೇ ಫೋನ್ ಮಾಡಿ ಕರಿತೀನಿ ಬಿಡವ, ನಾನೇ ಫೋನ್ ಮಾಡಿ ಬನ್ನಿ ಅಂತೀನಿ. ಹಾಂ ಬಿಡು. ಹಾಂ ಅಕ್ಕ, ಫೋನ್ ಮಾಡಿ ಹೇಳಿ ಆಯಿತು. ಹಾಂ ಸರಿ ಸರಿ ಮಗ ಆಯಿತು. ಹಲೋ
ಹಲೋ,
ನಾನು ಅದಕ್ಕೆ
ಓ ಹೇಳ್ರಕ್ಕೆ ಏನು ಸಮಾಚಾರ?
ಏನೂ ಇಲ್ಲ ಕಣ್ಮದೇವ, ಮತ್ತೆ ಹಬ್ಬಕ್ಕೆ ಬನ್ನಿ ಅಂತ.
ಹಬ್ಬಕ್ಕೆ ನಮ್ಗೆ ಯಾರು ಹೇಳಕ್ ಬಂದಿದ್ದಾರು?
ನಂಟ್ರ ನೀವು ಹೇಳಕ್ ಬಂದಾರ ನಿಮ್ಮ ಮನೆ ನೀವು ಬರಕ್ಕೆ.
ಓ ಹೇಳ್ಬೇಡ್ದ, ಈಗ ನಾವು ಮೈಸೂರಲ್ಲಿ ನೀವು ಅಲ್ಲಿದ್ದೀರಿ, ಹೇಳ್ಬೇಕು ನಾನು ನಮಗೆ ಹೇಳ್ದವನೇ ಅದು ಹೆಂಗೆ ಬರೋಕ್ಕದದು?
ಸರಿಗೆ ಹೇಳ್ತೇವೆಲ್ಲ ಬನ್ನಿ.
ಸರಿ ಕಣಕ್ಕ, ಸುಮ್ಮ ತಮಾಷೆ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಅದಕ್ಕೆ ಬೇಜಾರು ಬಿಡಪ್ಪ.
ಇನ್ನೇನತ್ಗೆ ಇನ್ನೇನು ಸಮಾಚಾರ? ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲರೂ ಚೆನ್ನಾಗವ್ರೆ ಕಣಪ್ಪ, ಅವರು ಚೆನ್ನಾಗವ್ರೆ.
ಗೋವಿಂದಣ್ಣ? ಸರಿ ಕಣಕ್ಕೆ, ಇನ್ನೇನು ಸಮಾಚಾರ? ನಾಳೆ ಬರ್ತೀವಿ, ಇರೋಸಿ ದೀಪ ಗೀಪ ಹಚ್ಬಿಟ್ಟು ನಾಳೆಗೆ ಬರ್ತೀವಿ ಒತ್ಲಂತೆಯೇ.
ಕತೆ ಹೊತ್ಲಂತೆ ಬನ್ರಪ್ಪ. ಅದಕ್ಕೆ ರಶ್ಮಿಗೂ ಫೋನ್ ಮಾಡಿದೆ, ಅವಳಿಗೂ ಫೋನ್ ಮಾಡಿ ಹೇಳಿವ್ನಿ.
ಹ್ಞೂ ಸರಿ ಸರಿ, ನಾಳೆ ಒತ್ಲಂತೆ ಬರ್ತೀವಿ ಬಿಡಿ. ಯಾಕೆಂದರೆ ಅದ್ಯಾಕೆ ಹಬ್ಬದ ದಿವಸ ಬಾಗ್ಲತ್ಸ್ಕೊ ಬರೋದು ಅಂದ್ಬಿಟ್ಟು ದೀಪಸ್ಥಾನ ಬರೋಕ್ಕದ, ನಾಳೆ ಒತ್ಲಂತೆ ದೀಪ ಗೀಪ ಹಚ್ಬಿಟ್ಟು ಬರ್ತೀವಿ ಒಂದು ಹತ್ತು ಹನ್ನೊಂದು ಗಂಟೆ ಅದಕ್ಕೆಲ್ಲ ಕತೆ.
ಸರಿ ಸರಿ, ಅದಕ್ಕೆ ಫೋನ್ ಮಾಡಿದೆ. ಚೆನ್ನಾಗಿದ್ದೀರಾ? ಬೇಜಾರು ಮಾಡ್ಕೋಬೇಡಿ, ನನಗೆ ಯಾವುದು ಟೆನ್ಷನಲ್ಲಿ ಅವತ್ತು ಸರಿಯಾಗಿ ಮಾತಾಡ್ಸೋಕ್ಕಾಗಲಿಲ್ಲ ಹೋಗೋ ಹೊತ್ತಿನಲ್ಲಿ.
ಅದನ್ನೇ ಮನ್ಸರು ಮಡಿಕೊಂಡು ಎತ್ ಇದನ್ನ ಬೇಜಾರು ಮಾಡ್ಕೋಬೇಡಿ ಅಂದ್ಬಿಟ್ಟು ಮಾಡಿದೆ.
ಏ ಇಲ್ಲ ಕತ್ ಬಿಡ್ರಿ, ಅದಕ್ಕೆ ಅಷ್ಟಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲಕತ್ತೆ ನಾವು. ಏನು ಪರವಾಗಿಲ್ಲ, ಏನು ಒಂದೇ ಸಮ ಮುನ್ಸ್ತಿದ್ವಿ ಒಂದೇ ಸಮ ಇದ್ದದಕ್ಕೆ ಹೇಳ್ತಿರಲ್ಲ ನೀವು, ಅದ್ರ ಬಗ್ಗೆ ಎಲ್ಲ ನಾವು ಟೆನ್ಷನ್ ಮಾಡ್ಕೊಳಕಿಲ್ಲ ಕಣಕ್ಕೆ. ಅದಕ್ಕೆಲ್ಲ ನೀವು ತಲೆಗೆಡ್ಸ್ಕೊಬಿಡಿ ಅಷ್ಟೇ. ಅದಕ್ಕೆ ನೋಡ್ರದಕ್ಕೆ ಏಳೋರು ಏಳು ಸಾವಿರವ, ನಾವು ಕರೆಕ್ಟಾಗಿರ್ಬೇಕು ಅಷ್ಟೇ, ನಾವು ಒಟ್ಟಾಗಿರ್ಬೇಕು ಕಣಕ್ಕೆ. ನಾನು ಮನಸ್ಸು ಯಾವತ್ತಿದ್ರು ಅಲ್ಲೇ ಇರ್ತದೆ, ದೇಹ ಮಾತ್ರ ಇಲ್ಲಿರೋದು. ನಿಜಕ್ಕೂ ನನಗೆ ಇಷ್ಟನೇ ಇಲ್ಲ ಮೈಸೂರಲ್ಲಿ ಇರೋಕ್ಕೆ. ಏನು ಮಾಡಿರಿ ಇಲ್ಲಿ ಕೆಲಸ ವರ್ಕ್ ಪ್ರೆಸರಿಂದ ಹಂಗೆ ಆ ತಿಂದು ತಿಂದು ಅಪ್ ಆ್ಯಂಡ್ ಡೌನ್ ಮಾಡೋಕೆ ಹಿಂಸೆ ಆಯ್ತದೆ ಅನ್ನೋದೊಂದು ವಿಷಯ ವಿಚಾರಕ್ಕೆ ಮಾತ್ರ ನಾನು ಇಲ್ಲಿರೋದು. ರಶ್ಮಿನೂ ಅಷ್ಟೇ, ಅವಳಿಗೂ ಸಾಕತ್ತು ಬೇಜಾರು ಮಾಡ್ಕೊಂಡೆ ಅವಳೆ ಮಕ್ಕಳುವೆ. ಏನು ಮಾಡಿರಿ ಅನಿವಾರ್ಯತೆ ಅವಶ್ಯಕತೆ ಇರಲೇಬೇಕಲ್ವಾ.
ಏನು ಇಲ್ಲಿಂದನೇ ಅಪ್ ಡೌನ್ ಮಾಡ್ಬೋದಾಗಿತ್ತಪ್ಪ ನೀವು ಬೇಕಾರೆ.
ನೋಡೋದು ಅದಕ್ಕೆ ಒಂದು ದಿವಸ ಕಳೀರಿ, ಆಮೇಲೆ ನೋಡೋದು ಯಾವ ಥರ ಟೈಮ್ ಹೆಂಗಾಯ್ತದೆ ಅಂದ್ಬಿಟ್ಟೆಲ್ಲವ.
ಸರಿ ಆಯಿತು, ಓದ್ಲಂತೆ ಬನ್ನಿ.
ಅವ್ವ ಅಪ್ಪ ಏನು ಮಾಡ್ತಿದ್ದಾರು?
ಯಸದತ್ತೆಯವ್ರ ಊರಿಗೆ ಹೋಗೋರೆ, ಯಸದತ್ತೆಯವ್ರ ಊರಿಗೆ ಹೇಳ್ಬಿಟ್ಟು ಬರ್ತೀವಿ ಅನ್ಕೊಂಡು ಹಬ್ಬಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ರತ್ನಾಕರ್ ಊರಿಗೆ ಹೋಗೋರೆ.
ಹಬ್ಬ ಕೇಳಕ್ಕೆ ಹೋಗಿದಾರಾ? ಸರಿ ಸರಿ, ಓಲಿ ಓಲಿ ಸುಮ್ಕಿರಿ.
ಸರಿ ಕಣಪ್ಪ, ಇನ್ನೇನು ಸಮಾಚಾರ?
ಓ ಏನೂ ಇಲ್ಲ ಕಣದಕ್ಕೆ, ಎಲ್ಲ ಹೇಳ್ಬೇಕು.
ಸರಿ ಕಣ್ ಮದೇವ, ಓದ್ಲಂತೆ ಬನ್ರಪ್ಪ.
ಹ್ಞೂ ಸರಿ, ಅದಕ್ಕೆ ಆಯಿತು, ಬರ್ತೀವಿ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಆ ಕಮಲಾಂಟಿ ಮಾತು ಕಟ್ಕೊಂಡು ಕಟ್ಕೊಂಡು ನಾನು ನಮ್ಮ ಮನೆಯವ್ರ ಮೇಲೆ ದ್ವೇಷ ಕಟ್ಕೊತಿದ್ದೆ. ಪಾಪ ಮಾದೇವ ರಶ್ಮಿ ನಾನು ಎಷ್ಟು ಇಷ್ಟಪಡ್ತಾರೆ, ಅವ್ರ ಪ್ರೀತಿನೇ ಅರ್ಥ ಮಾಡ್ಕೊಳ್ಳಿಲ್ಲ. ನನಗೆ ಬೇಜಾರಾಯ್ತದೆ. ಏನು ಮಾಡಿರಿ, ನನ್ನ ದುರ್ಬುದ್ಧಿ ನನ್ನೇ ಹಾಳು ಮಾಡ್ತು. ಇಲ್ಲಾಂದ್ರೆ ಒಳ್ಳೆ ಶಾಪಿಂಗ್ ಎಲ್ಲ ಹೋಗ್ಬೋದಾಗಿತ್ತು. ಮಾ ಗೋವಿಂದ ಕರ್ಕೊಂಡು ಹೋಗೋಣ, ಅದನ್ನು ಮಿಸ್ ಮಾಡ್ಕೊಂಡೆ. ಏನು ಮಾಡೋಕ್ಕಾಗದು ಬಿಡಿ, ರಶ್ಮಿನೇ ಸೀರೆ ತಗೊ ಬಂದಳಂತಲ್ಲ, ಅದನ್ನೇ ಉಟ್ಕೊತೀನಿ, ಇನ್ನೇನು ಮಾಡೋಕ್ಕಾಯ್ತದೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.
ಓಹೋ, ಯಾರು ಕೊಟ್ಟು ಫೋನ್ ಮಾತಾಡ್ತಿದ್ಲೆ?
ಸರಿ, ರಶ್ಮಿಗೂ ಮಾದೇವನಿಗೂ ಫೋನ್ ಮಾಡಿದ್ದೆ ಹಬ್ಬಕ್ಕೆ ಬನ್ನಿ ಅಂದ್ಬಿಟ್ಟು.
ಓಹೋ, ಏನವ ಏನು ಇದ್ದಕ್ಕಿದ್ದಂಗೆಯಾ ಒಳ್ಳೆ ಬುದ್ಧಿ ಕೊಟ್ಟದಲ್ಲ ದೇವರು.
ಹ್ಞೂ ರೀ, ನಾನು ಸಂಸ್ಬಿಟ್ರಿ, ನಾನು ಒಂಥರ ಆಡ್ಬಿಟ್ಟೆ.
ಸಂಸದಲ್ಲ ಮನೇಲಿ ಒಂದು ಒಳಗಿಸ್ಕೊಳಕಿಲ್ಲ, ಇನ್ನೊಂದ್ಸತಿ ಹಂಗೆ ಏನಾರ ಅವ್ಗೆ ಥರ ತೆಗೆದ್ರೆ ನೀನು ಹೋಯ್ತಾ ಇರ್ಬೇಕಾಯ್ತದೆ, ಹುಷಾರು.
ಆಯಿತು, ಸುಮ್ಮನಿರಿ, ನೀವೇನು ಹಿಂಗೆ ಆಡೋದು?
ಹ್ಞೂ ಆಡ್ತೀನಿ ಹಂಗೆ ನ್ಯಾಯವಾಗಿ ಇರೋದ ಬಾಟ ಮಾಡೋದು ಕಲಿ ನೀನು. ಒಳ್ಳೆ ಸಣ್ಣ ಎಣ್ಣೆ ಆಡಂಗೆ ಆಡ್ಬೇಡ. ಈ ಸೊಸೆ ಅಂದರೆ ಹೆಂಗೆ ಜವಾಬ್ದಾರಿಯಿಂದ ಇರ್ಬೇಕು ನೀನು, ಒಳ್ಳೆ ಆಡ್ತೀಯಲ್ಲ ನೀನು.
ಅಯ್ಯೋ ಹೋಗ್ರಿ, ಒಂದು ಶಾಪಿಂಗ್ ಕರ್ಕೊಂಡು ಹೋಗಿಲ್ಲ ಏನಿಲ್ಲ, ಬೋಧನೆ ಮಾಡಕ್ಕೆ ಬರ್ಬೇಡಿ ನೀವು.
ಹ್ಞೂ ಕರ್ಕೊ ಹೋಯ್ತಾರೆ ಶಾಪಿಂಗ್ಗೆ ದಿನ, ಹೋಗಿ ನಡಿ ಸೈಡ್ಗೆ. ಆಯಿತು ಬಿಡು, ಹಬ್ಬ ಗಿಬ್ಬ ಎಲ್ಲ ಮುಗಿಲಿ, ಒಂದು ಪಿಕ್ಚರ್ ನೋಡ್ಕೊಬರಕಾಯ್ತದೆ ಹೋಗಿ, ಡ್ರೆಸ್ ಗಿಸ್ ತಗೊಟ್ಟಾನು.
ಹ್ಞೂ ಸರಿ ಆಯಿತು.
ಮಕ ನೋಡಿ ಮಕವ ಹೆಂಗಾಯ್ತು ಅಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.